ಹೀಗೆ ಈ ಫೋಟೋದಲ್ಲಿ ಕಾಣ್ತಾ ಇರುವ ಮಹಿಳೆಯ ಹೆಸರು ಲೀಲಾವತಿ. ಬನ್ನೇರುಘಟ್ಟ ಸಮೀಪದ ಜಲ್ಲಿ ಮಿಷನ್ ಏರಿಯಾದಲ್ಲಿ ಇದ್ದು 11 ವರ್ಷದ ಹಿಂದೆ ಮಂಜುನಾಥ್ ಎಂಬ ವ್ಯಕ್ತಿಯನ್ನ ಪ್ರೀತಿಸಿ ಮದುವೆಯಾಗಿದ್ಲು. ಇವರ 11 ವರ್ಷದ ಸುಖ ಸಂಸಾರಕ್ಕೆ 3 ಮಂದಿ ಮಕ್ಕಳು ಸಾಕ್ಷಿಯಾಗಿದ್ದಾರೆ. ಆದರೆ ಇತ್ತೀಚೆಗೆ ಲೀಲಾವತಿ ಮಂಜುನಾಥ್ನನ್ನ ಬಿಟ್ಟು ಬೇರೊಬ್ಬನ ಜೊತೆ ಓಡಿ ಹೋಗಿದ್ದಾಳೆ. ಜೊತೆಗೆ ಗಂಡ ನಮ್ಮ ಜೊತೆ ಬಾ ಎಂದು ಕೈಕಾಲು ಹಿಡಿದರೂ ಸಹ ಬಾರದೆ ತನ್ನ ಪ್ರಿಯಕನ ಜೊತೆ ವಾಸವಾಗಿದ್ದಾಳೆ. ಇದರಿಂದ ನೊಂದ ಪತಿ ಹಾಗೂ ಮಕ್ಕಳು ಕಣ್ಣೀರು ಹಾಕ್ತಾ ಇದ್ದಾರೆ. ಇನ್ನು ದಂಪತಿಗೆ ಇಬ್ಬರು ಗಂಡು ಮಕ್ಕಳು ಹಾಗೂ ಒಂದು ಹೆಣ್ಣು ಮಗು ಸಹ ಇದ್ದು, ಕಳೆದ 2 ವರ್ಷಗಳ ಹಿಂದೆ ಅದೇ ಏರಿಯಾದ ವ್ಯಕ್ತಿ ಒಬ್ಬನ ಜೊತೆ ಸಲುಗೆ ಬೆಳೆದಿತ್ತು. ಸಲುಗೆ ಅಕ್ರಮ ಸಂಬಂಧಕ್ಕೆ ಜಾರಿ ಇದೀಗ ಗಂಡ ಹಾಗೂ ಮಕ್ಕಳನ್ನೇ ಬಿಟ್ಟು ಹೋಗುವ ಪರಿಸ್ಥಿತಿಗೆ ಬಂದಿದೆ. ಕಳೆದ ಬಾರಿಯೂ ಸಹ ಇದೇ ರೀತಿ ಸಮಸ್ಯೆಯಾದಾಗ ಮತ್ತೆ ಲೀಲಾವತಿ ಮಂಜುನಾಥ್ ಬಳಿ ಬಂದು ಸಂಸಾರವನ್ನ ನಡೆಸಿದ್ರು. ಇದೀಗ 3 ಮಕ್ಕಳಾದ ನಂತರ ಪ್ರಿಯಕರನ ಜೊತೆ ಆಗಿದ್ದು ಮಕ್ಕಳು ತಾಯಿಗಾಗಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಜೊತೆಗೆ ಇನ್ನಾದ್ರೂ ನನ್ನ ಹೆಂಡತಿ ನನ್ನ ಬಳಿ ಬರಲಿ ಎಂದು ಗಂಡ ಕಣ್ಣೀರು ಹಾಕ್ತಾ ಕಾಯುತ್ತಿದ್ದಾರೆ. ಇತ್ತೀಚೆಗೆ ಎಲ್ಲಿಂದರಲ್ಲಿ ಇಂತಹ ಘಟನೆಗಳು ಮರುಕಳಿಸ್ತಾ ಇದ್ರೂ ಸಹ ಕೆಲ ಮಹಿಳೆಯರು ಈ ವಿಚಾರವಾಗಿ ಎಚ್ಚೆತ್ತುಕೊಳ್ತಾ ಇಲ್ಲ. ಇನ್ನಾದರೂ ಲೀಲಾವತಿಗೆ ಬುದ್ಧಿ ಬಂದು ತಮ್ಮ ಗಂಡ ಹಾಗೂ ಮಕ್ಕಳ ಬಳಿ ಬಂದು ನೆಮ್ಮದಿಯ ಜೀವನವನ್ನ ನಡೆಸಲಿ ಎಂಬುದೇ ನಮ್ಮ ಆಶಯ.